ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ನಿಡವಂದ ಬಳಿ ಗ್ರಾಮಸ್ಥರಿಗೆ ತೊಂದರೆಯಾಗುತ್ತಿದೆ. ಇದನ್ನು ಗಮನಿಸಿದ ನೆಲಮಂಗಲ ಬಿಜೆಪಿ ತಾಲೂಕು ಅಧ್ಯಕ್ಷರಾದ ಜಗದೀಶ್ ಚೌಧರಿ ಅವರು ಸ್ಥಳಕ್ಕೆ ಭೇಟಿ ನೀಡಿ ಗ್ರಾಮಸ್ಥರ ಸಮಸ್ಯೆಯನ್ನ ಆಲಿಸಿದ್ದಾರೆ. ನಿಡವಂದ ರೈಲ್ವೆ ನಿಲ್ದಾಣದ ಬಳಿ ರೈಲ್ವೆ ಕಾಮಗಾರಿ ನಡೀತಾ ಇದ್ದು, ದೊಡ್ಡ ಹಳ್ಳವನ್ನ ತೆಗೆಯಲಾಗಿದೆ. ಇದರಿಂದ ಶಾಲಾ ವಿದ್ಯಾರ್ಥಿಗಳಿಗೆ, ವಯೋವೃದ್ಧರಿಗೆ, ವಾಹನ ಸವಾರರಿಗೆ ತೊಂದರೆಯಾಗ್ತಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಈ ಸಮಸ್ಯೆಯನ್ನ ಬಗೆಹರಿಸಬೇಕೆಂದು ಬಿಜೆಪಿ ತಾಲೂಕು ಅಧ್ಯಕ್ಷ ಜಗದೀಶ್ ಚೌಧರಿ ಅವರು ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ.
ಅಲ್ಪೈಂಪಳ್ಯ, ರಾಜೇನಪಳ್ಯ ಮತ್ತು ಇನ್ನೊಂದು ಅದು ಹೊಸಳೆಂಪಳ್ಯ ಅಂತಕ್ಕಂಥ ಗ್ರಾಮದಲ್ಲಿ ಸುಮಾರು ಒಂದು 500ರಿಂದ 600 ಜನ ವಾಸ ಮಾಡ್ತಕ್ಕಂಥ ಕ್ಷೇತ್ರ ಇದು. ಇಲ್ಲಿ ಸುಮಾರು ಇವತ್ತಿಂತಕ್ಕಂಥದ್ದಲ್ಲ, ಇಲ್ಲಿ ಯಾವತ್ತು ರೈಲ್ವೆ ಡಿಪಾರ್ಟ್ಮೆಂಟ್ ಓಪನ್ ಆಯಿತು, ಸುಮಾರು ವರ್ಷಗಳಿಂದನೂ ಕೂಡ ನಮ್ಮ ಪೂರ್ವಾಜಿಂದನೂ ಕೂಡ ರಸ್ತೆ ಅಂತಕ್ಕಂಥ ಸರ್ವಿಸ್ ರೋಡಾಗೆ ಡಿಪಾರ್ಟ್ಮೆಂಟನ್ನು ಬಿಟ್ಕೊಟ್ಟಿದ್ರು. ಇವತ್ತೇನೋ ಫುಲ್ ಕಾಂಪೌಂಡ್ ಮಾಡಬೇಕು, ಸರ್ವಿಸ್ ರಸ್ತೆ ಬಂದ್ ಮಾಡಬೇಕು ಅಂತೇಳಿ ರೈಲ್ವೆ ಇಲಾಖೆನವರು ಅದು ಕಾಮಗಾರಿನ ಚಾಲೂ ಮಾಡೋರೆ. ಬಟ್ ಇಲ್ಲಿ ರೈತರಿಗೆ ಗೊಂದಲ ಏನು, ಭಯ ಏನು ಅಂತಂದರೆ, ಸುಮಾರು 500 ಜನ ವಾಸ ಮಾಡಕ್ಕಂಥ ಜಾಗದಲ್ಲಿ 30ರಿಂದ 40 ಜನ ಸ್ಕೂಲ್ ಹುಡುಗರು ಡೈಲಿ ಶಾಲೆಗೆ ಹೋಗ್ತಕ್ಕಂಥ ಬಸ್ ಹೋಗ್ಬೇಕು, ಹಾಸ್ಪಿಟ್ಲಿಗೆ ಹೋಗ್ಬೇಕು. ಈ ಸರ್ವಿಸ್ ರಸ್ತೆ ಬಿಟ್ಟರೆ ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಅನುಕೂಲ ಇಲ್ಲ. ಆದ ಕಾರಣ ಅದನ್ನು ಸುಮಾರು ದಿನಗಳಿಂದ ಇವರು 23ರಿಂದ 2020ರಿಂದ 22, 23ರಿಂದ ಕೂಡ ಮನವಿ ಮಾಡ್ತಾ ಬರ್ತಾರೆ. ಏನಂತ, ಈ ನಿಡವಂದದಿಂದ ಈ ಕಡೆ ಅಂಡರ್ ಪಾಸ್ ಮಾಡಿಕೊಡಿ, ನಮಗೊಂದು ಅನುಕೂಲ ಮಾಡಿಕೊಡಿ. ಯಾಕೆ ರಸ್ತೆ ದಾಟ್ಬೇಕಾದ್ರೆ ವಯಸ್ಸಾದವರು, ಆಮೇಲೆ ಕಣ್ಕಾಳ್ದಿರ್ತಕ್ಕಂಥವ್ರು, ಕೈಲಾಗದಿರ್ತಕ್ಕಂಥ ದಾಟ್ಬೇಕಾದ್ರೆ ಸುಮಾರು ಜನ ಅನಾಹುತಗಳಾಗವೆ. ಮನೆ ಕುರಿಗಳೆಲ್ಲ ಒಂದೇ ಸತಿ ಸುಮಾರು 50ರಿಂದ 100 ಕುರಿ ಬೇರೆ ಸತ್ತೋಗ್ಬಿಡ್ತು. ಇಬ್ಬರು ರೈಲ್ವೆ ದಾಟಕ್ಕೆ ಹೋಗಿ ಇಬ್ಬರು ಸತ್ತೋಗಿರ್ತಕ್ಕಂಥ ಗೊತ್ತಿರ್ತಕ್ಕಂಥ ವಿಚಾರ ಅಂತೇಳಿ ಗೊಂದಲ ನಡೀತಾ ಇತ್ತು. ನಾನು ಮಾನ್ಯ ಸಂಸದರ ಹತ್ರ ಮಾತಾಡಿದ್ದೀನಿ ಬೆಳಗ್ಗೆ ತಾನೇ ಫೋನ್ ಕರೆ ಮುಖಾಂತರ ಮಾತಾಡಿ, ನೀವು ದಯಮಾಡಿ ಸ್ಪಾಟಿಗೆ ಬರಬೇಕು, ಇಲ್ಲಿ ಏನಾಗದೆ ಅಂತಕ್ಕಂಥ ಗಮನಕ್ಕೆ ತರಬೇಕು. ಇದನ್ನು ತಂದ ನಂತರ ಈ ಸಂಬಂಧಪಟ್ಟ ಇಲಾಖೆ ಸಚಿವರು ಯಾರು ನಮ್ಮ ಸೋಮಣ್ಣವ್ರನ್ನ ಸ್ಪಾಟಿಗೆ ಕರೆಸಿ ಈ ಜನಗಳಾಗಿರ್ತಕ್ಕಂಥ ತೊಂದರೆನ ಆಲನೆ ಮಾಡಿ ಇವ್ರಿಗೆ ಅನುಕೂಲ ಮಾಡ್ಕೊಡ್ಬೇಕು ಅಂತಕ್ಕಂಥದ್ದು ಬೇಡಿಕೆ. ಬೆಳಗ್ಗೆ ಎಲ್ಲ ರೈತರುಗಳು ಕೂಡ ಸುಮಾರು ಜನ ಮುಖಂಡರುಗಳು ನನ್ನ ಹತ್ರನೂ ಕೂಡ ಬಂದರು. ನಾನು ಮತ್ತು ಮೋಹನ್ ಕುಮಾರ್ ಇಬ್ಬರು ಕೂಡ ಇಲ್ಲಿ ಹೋಗಿ ನೋಡೋಣ, ಸಂಜೆ ಸಂಸದರು ಬರೋದ್ರಿಂದ ಏನಾಗೈತೆ ಅಂತ ಪರಿಶೀಲನೆ ಮಾಡೋಣ ಅಂತ ಬಂದಿದ್ವಿ. ಭಾಳ ಅನಾಹುತ ಆಗೈತೆ. ಇದನ್ನು ಆದಷ್ಟು ಬೇಗ ಅಧಿಕಾರಿಗಳು ಎಚ್ಚೆತ್ಕೊಬೇಕು. ನಾವು ಕೇಳೋದಿಷ್ಟೇ, ಸೆಂಟ್ರಲ್ ಗೌರ್ಮೆಂಟು ಅಂದ ತಕ್ಷಣ ಪ್ರಾಣ ಕಳ್ಕೊಳ್ಳೋಕ್ಕಾಗಲ್ಲ. ಸೆಂಟ್ರಲ್ ಗೌರ್ಮೆಂಟ್ ಕಾಮಗಾರಿ, ರೈಲ್ವೆ ಕಾಮಗಾರಿ ಅಂದ ತಕ್ಷಣ ಜನಗಳು ತಿಳ್ಕೊಳ್ಳೋದೇನು, ಹೆಂಗಪ್ಪ ಅವ್ರನ್ನ ಮಾತಾಡ್ಸೋದು ಹೆಂಗೆ, ಬಿಟ್ಟರೆ ಹೆಂಗೇನೋ ಹಂಗಂತ ಹೇಳ್ಬಿಟ್ಟು ನಮ್ಮ ಸುಮಾರು ಜನ ಮಹಿಳೆಯರು, ರೈತರುಗಳು ಮತ್ತು ಇಲ್ಲಿ ವಾಸ ಮಾಡ್ತಕ್ಕಂಥ ಪೂರ್ವದಿಂದ ವಾಸ ಮಾಡ್ತಕ್ಕಂಥವ್ರ ಮನೆಗಳಿಲ್ಲ, ಒಂದು ಊರನ್ನೇ ಖಾಲಿ ಮಾಡಿಸ್ಬೇಕಾಗ್ತದೆ. ಆದ ಕಾರಣ ಸೆಂಟ್ರಲ್ ಗೌರ್ಮೆಂಟ್ ಆಗಲಿ, ಅದು ಸ್ಟೇಟ್ ಗೌರ್ಮೆಂಟ್ ಆಗಲಿ, ಸಾರ್ವಜನಿಕರಿಗೆ ತೊಂದರೆ ಆಗಂಥ ಕೆಲಸ ಯಾವುದೂ ಆಗಬಾರ್ದು. ಆದ ಕಾರಣ ಇಲ್ಲಿ ಆಗೋದ್ರಿಂದ ಇದಕ್ಕೆ ನಾವು ಸಂಜೆ ಟೈಮಿಂಗ್ಸ್ ಗೊತ್ತಿಲ್ಲ, ಬಹುಶಃ ಸಂಜೆ ಇಲ್ಲ ಒಂದು 3-4 ದಿವಸದಲ್ಲಿ ಸಂಸದರನ್ನ ಇದೇ ಜಾಗ ಕರ್ಕೊಂಬಂದು ಇಲ್ಲೇನಾಗುತ್ತೆ ಅಂತ ಇನ್ಸ್ಪೆಕ್ಷನ್ ಮಾಡಿಸ್ಬೇಕು ಅಂತೇಳಿ ನಾನು ಕೂಡ ಬಂದಿದ್ದೀನಿ. ನಾವು ಕಣ್ಣಲ್ಲೆಲ್ಲ ನೋಡಿದ್ದೀವಿ, ಜನಕ್ಕಾಗ್ತಿರ್ತಕ್ಕಂಥ ಅನಾಹುತಕ್ಕೆ ನಾವು ರೈತರಿಗೆ, ಇಲ್ಲಿರ್ತಕ್ಕಂಥ ಜನಗಳಿಗೆ ನಾವು ಭರವಸೆ ಕೊಡ್ತಾ ಇದ್ದೀವಿ. ಅಂಡರ್ ಪಾಸ್ ನಿರ್ಮಾಣ ಮಾಡೋವರೆಗೂ ಕೂಡ ರೈಲ್ವೆ ಅಧಿಕಾರಿಗಳಾಗಲಿ, ಕಾಂಟ್ರಾಕ್ಟ್ ಆಗಲಿ, ಸಂಬಂಧಪಟ್ಟ ಗುತ್ತಿಗೆದಾರರು ಯಾರೇ ಆಗಿದ್ರು ಕೂಡ ಇಲ್ಲಿ ತಿರುಗಾಡೋರಿಗೆ ತೊಂದರೆ ಕೊಡಬಾರ್ದು ಅಂತಕ್ಕಂಥದ್ದನ್ನ ನಾವು ಇಂಜಿನಿಯರ್ ಹತ್ರ ಮಾತಾಡಿ ಮನವಿ ಮಾಡಿದ್ದೀವಿ. ಆಯಿತು ಅಂತ ಒಪ್ಪಿಗೆ ಕೊಟ್ಟವ್ರೆ. ಅದರಂತೆ ಸಂಸದರು ಭೇಟಿ ಕೊಟ್ಟ ಮೇಲೆ ಸಚಿವರನ್ನ ಭೇಟಿ ಕೊಟ್ಟು ಅತಿ ಶೀಘ್ರವಾಗಿ ಅಂಡರ್ ಪಾಸ್ನ ಸ್ಟಾರ್ಟ್ ಮಾಡಬೇಕು ಅಂತೇಳಿ ಎಲ್ಲ ಸುಮಾರು ಜನ ಮಹಿಳೆಯರು, ಮಕ್ಕಳು, ವಿದ್ಯಾರ್ಥಿಗಳು, ಮುಖಂಡರುಗಳು, ಗ್ರಾಮ ಪಂಚಾಯತ್ ಅಧ್ಯಕ್ಷ ಎಲ್ಲರೂ ಕೂಡ ಮಾತಾಡೋರು. ನಮ್ಮ ವೆಂಕಟೇಶ್ವರೆಲ್ಲ ಮಾತಾಡೋರೆ, ಸಿದ್ದಪ್ಪವ್ರು ಮಾತಾಡೋರೆ. ಆದ ಕಾರಣ ನಮ್ದು ಇಷ್ಟೇ ಬೇಡಿಕೆ, ಇಲ್ಲಿ ಜನಗಳು ತೊಂದರೆ ಕೊಟ್ಟು ಏನೋ ಉದ್ಧಾರ ಆಗಂತ ಕೆಲಸ ಬೇಡ, ಜನಗಳಿಗೆ ಅನುಕೂಲ ಮಾಡಿಕೊಡ್ಲಿ, ಅವ್ರೇನು ಬೇಕಾದ್ರೆ ಮಾಡ್ಕೊಂಡು ಹೋಗ್ಲಿ. ಆಮೇಲೆ ಕೇಳಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಕೇಳಿದ ತಕ್ಷಣ ಪೊಲೀಸರು ಬರ್ತಾರೆ ಅನ್ನೋ ಭಯ ಇಕ್ಬಿಟ್ಟು ಜನಗಳನ್ನ ಸುಮ್ಮನಿರ್ಸ್ತೀವಿ ಅಂತಕ್ಕಂಥ ಮಾತು ವಾಪಸ್ ಹೋಗ್ಬೇಕು. ಅದಕ್ಕೆಲ್ಲ ಹೆದರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಸೆಂಟ್ರಲ್ ಗೌರ್ಮೆಂಟ್ ಆದ ತಕ್ಷಣ ಜನಗಳು ಇರ್ತಕ್ಕಂಥವ್ರನ್ನ ಒಕ್ಲೆ ಬರ್ಸ್ಬಿಟ್ಟು ಬೇಕಾದ್ರೆ ಮಾಡಲಿ. ನಮಗೆ ಕೇಳ್ತಾ ಇರೋದು ಇಷ್ಟೇ, ನೀವು ರೋಡನ್ನು ಬಂದ್ ಮಾಡ್ತಾ ಇದ್ದೀರಾ. ಸುಮಾರು 106 ಕಾಲು ವರ್ಷಗಳಿಂದನೂ ಕೂಡ ಸರ್ವಿಸ್ ರೋಡ್ ಇತ್ತು, ಸರ್ವಿಸ್ ರಸ್ತೆ ಇತ್ತು, ಅದನ್ನು ಬಂದ್ ಮಾಡ್ತಾ ಇದ್ದೀರಿ. ಬಂದ್ ಮಾಡಿದ್ಮೇಲೆ ಪರಿಹಾರವಾಗೇನು, ಪರಿಹಾರವಾಗಿ ಈ ನಾಲ್ಕು ಹಳ್ಳಿ ಜನಗಳಿಗೆ ಏನು ವ್ಯವಸ್ಥೆ ಮಾಡಿದ್ದೀರಾ ಅಂತಕ್ಕಂಥದ್ದನ್ನ ಮಾಹಿತಿ ಕೊಡಬೇಕು. ಅದನ್ನು ಸಂಜೆ ಸಂಸದರು ಬಂದ ಮೇಲೆ ಅಧಿಕಾರಿಗಳನ್ನ ಕರೆದು ಮಾತಾಡ್ತಾರೆ. ತದನಂತರ ಸಚಿವರನ್ನು ಕೂಡ ಬರೋಂಥ ಕೆಲಸ ಮಾಡ್ತೀವಿ. ನಮ್ಮದು ಒಕ್ಕಲಾರಿಗೆ ಈ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಜನಗಳ ಬೇಡಿಕೆ ಒಂದೇ, ಇಲ್ಲಿ ಅಂಡರ್ ಪಾಸ್ ಆಗಬೇಕು. ಅಂಡರ್ ಪಾಸ್ ಆದಮೇಲೆ ಕಾರುಗಳು ಮತ್ತು ರೈಲ್ನ ದಾಟಂಥ ಕೆಲಸ ವಯಸ್ಸಾದ್ರೆ ಯಾರೂ ಮಾಡಬಾರ್ದು. ಒಳಗಡೆ ಹೋಗೋದ್ರ ಮುಖಾಂತರ ಸುರಕ್ಷಿತವಾಗಿ ಇಲ್ಲಿ ಜನಗಳು ವಾಸ ಮಾಡೋಂಥ ಅವಕಾಶ ಕಲ್ಪಿಸ್ಕೊಡ್ಬೇಕು ಅಂತೇಳಿ ಈ ಒಂದು ಸಭೆ ಸೇರಿದ್ದೀವಿ. ಇದು
ಒಂದು ಊರಿನಿಂದ ಇನ್ನೊಂದು ಊರಿಗೆ ಸಂಪರ್ಕ ಕಲ್ಪಿಸುವ ರಸ್ತೆ ಇದಾಗಿದ್ದು, ದಿನನಿತ್ಯ ನೂರಾರು ಮಂದಿ ಗ್ರಾಮಸ್ಥರು ಇದೇ ರಸ್ತೆ ಮೂಲಕ ಸಂಚರಿಸುತ್ತಾರೆ. ಇನ್ನು ಸುತ್ತಮುತ್ತಲಿನ ಗ್ರಾಮಸ್ಥರು ಇದೇ ರಸ್ತೆಯ ಮೇಲೆ ಅವಲಂಬಿತರಾಗಿದ್ದು, ಈ ಸಮಸ್ಯೆಯನ್ನ ಕೂಡಲೇ ಬಗೆಹರಿಸಬೇಕೆಂದು ಬಿಜೆಪಿ ತಾಲೂಕು ಅಧ್ಯಕ್ಷ ಜಗದೀಶ್ ಚೌಧರಿ ಹಾಗೂ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಈಗ ನೋಡಿ ಸರ್, ಇದು ನಮ್ಮ ತಾತ ಮುತ್ತಾತ ಕಾಲದಿಂದಲೂ ಇಲ್ಲಿ ನಾವು ಬಂದು ಮನೆ ಕಟ್ಕೊಂಡು ಜೀವನ ಮಾಡ್ಕೊಂಬಂದು, ನಮ್ಮ ತಾತ ಸತ್ತೋದ, ನಮ್ಮ ಅಪ್ಪವ್ರು ಎಲ್ಲ ಸತ್ತೋದ್ರು, ಅವತ್ತಿಂದ ನಾವು ಇಲ್ಲೇ ಓಡಾಡ್ತಿರೋದು. ಈಗ ಇಲ್ಲಿ ನಮ್ದು ಅಲ್ಲಿ ಇಂಡಸ್ಟ್ರಿಯಲ್ ಏರಿಯಾದಿಂದ ನಕಾಶಿ ರೋಡ್ ಇದೆ. ಆ ನಕಾಶಿ ರೋಡ್ಗೆ ಇವರು ಲೈನ್ ಎಳೆದು ಅಡ್ಡ ಕುತ್ಕೊಂಡವ್ರೆ. ನಾವೀಗ ಇದು ಬಿಟ್ಟರೆ ಇನ್ನೆಲ್ಲೂ ಹೋಗಿ ಜಾಗವೇ ಇಲ್ಲ. ಹೀಗಾಗಿ ಇಲ್ಲಿ ನೋಡಿ, ಈಗ ಒಂದು ನಮ್ಮ ತಾತನ ಕಾಲದಾಗ ಒಂದು 7-8-10 ಮನಿದ್ದು, ನಮ್ಮ ಅಪ್ಪವ್ರ ಕಾಲದಾಗ ಒಂದು 25-30 ಆದವು. ಈಗ ನಮ್ಮ ಅಪ್ಪವರೆಲ್ಲ ಎಲ್ಲ ಸತ್ತೋದ್ಮೇಲೆ ಈಗೆಲ್ಲ ಒಂದು ಹೆಚ್ಚು ಕಮ್ಮಿ ಅಂದ್ರೆ ಒಂದು 100 ಮನೆ ಆಗವೆ. 1,000 ಜನ ಜನಸಂಖ್ಯೆ ಐತೆ ನೋಡಿ. ಇಲ್ಲಿ ಅಲ್ಲಿ ಅಲ್ಪೈನ್ ಪಾಳ್ಯದಿಂದ ಹಿಡಿದು ಯಾರೋ ಹೊಸಳೆಯನ್ ಪಾಳ್ಯ ತನಕ ಏಕ ಮನೆಗಳೇ. ಇಲ್ಲಿ ತಿಗುಳ್ರ ಪಾಳ್ಯ ಒಂದು ಐತೆ, ಇದು ರಾಜಯ್ಯನ ಪಾಳ್ಯ ಒಂದು ಐತೆ, ಅಲ್ಪೈನ್ ಪಾಳ್ಯ ಅದೇ, SC STಗಳು ಅವರೇ. ಈಗ ನಾವೆಲ್ಲ ಹೋಗೋಣ? ಈಗ ಅಲ್ಲೇ ಬಂದು ಇಲ್ಲಿ 3 ಹಳದ ಗುಂಡಿ ಹೊಡ್ಕೊಂಡು ಕುಂತವ್ರೆ. ಎಲ್ಲೂ ಇಲ್ಲಿ ಜಮೀನವರು ಆಯ್ತು ರೀ ಅಕ್ವೈರ್ ಮಾಡಿಸಿ ದುಡ್ಡು ಕೊಡ್ಸ್ರಿ ನಾವು ಬಿಡ್ತೀವಿ ಜಾಗ ಅಂತಾರೆ. ಎಲ್ಲ ನಾವು ಅಕ್ವೈರ್ ಮಾಡ್ಸೋಕಲ್ಲ. ಈ ಅರ್ಜಿ ಕೊಟ್ಟು ಕೊಟ್ಟು ಸಾಕಾಗ್ಬಿಟ್ಟದೆ, ಯಾರೂ ತಲೆಗೆ ಹಾಕೊಂಡಿಲ್ಲ. DC ಒಂದ್ಸಲಿ ಬಂದಿದ್ರು, ನೋಡ್ಕೊಂಡ್ರು, ಅವ್ರ ಪಾಡ್ಗೆ ಅವ್ರು ಹೋದರು. ಈ ಇವರು ರೈಲ್ವೇರು ಇಲ್ಲೇನ ಕೆಲಸ ಮಾಡೋಕೆ ತಡೆಯಕ್ಕೆ ಹೋದ್ರೆ ಬರ್ತಾರೆ, RPF ಕರೆಸಿ ಎಳ್ಕೊಂಡು ತುಮಕೂರ್ಗೆ ಹೋಗ್ತಾರೆ. ನಾವೆಲ್ಲೋಗಿ ಸಾಯೋಣ? ಹಿಂಗಾಗಿ ಕುಂತದೆ, ನಮಗೆ ಭಾರಿ ತೊಂದರೆ ಆಗ್ಬಿಟ್ಟದೆ ಸರ್.
ತೊಂದರೆ ಆಗುತ್ತೆ. ಈ ಕಡೆ ದಾಟ್ ಹೋಗ್ಬೇಕು ಅಂದರೆ ಇಲ್ಲಿ ಕಾರ್ ಟ್ರೈನ್ ನಿಂತಿರುತ್ತೆ, ವ್ಯಾನ್ ಬರುತ್ತೆ ಅಂದರೆ ವ್ಯಾನ್ ಇಲ್ಲಿಗೆ ಬರಲ್ಲ, ಅಲ್ಲಿಗೆ ಸ್ಟಾಪ್ ಆಗುತ್ತೆ. ನಾವು ಅಲ್ಲಿಂದ ನಡ್ಕೊಂಡು ಹೋಗ್ಬೇಕು, ನಮ್ಮ ಪೇರೆಂಟ್ಸ್ ಬೇರೆ ಬರಬೇಕು. ಇಲ್ಲಿ ಫುಲ್ ಇಂಡಸ್ಟ್ರಿಯಲ್ ಏರಿಯಾ, ಈ ಕಡೆ ಫುಲ್ ಫಾರೆಸ್ಟ್ ಇದ್ದಂಗಿದೆ. ನಮಗೆ ಪ್ರೊಡಕ್ಷನ್ ಎಲ್ಲಿರುತ್ತೆ?
ಸೊ ಫಸ್ಟ್ ನಮಗೆ ಒಂದು ಬ್ರಿಡ್ಜ್ ಮಾಡಿಕೊಟ್ರೆ ನಾವು ಹೆಂಗೋ ಈ ಕಡೆಯಿಂದ ಓಡಾಡ್ಬೋದು. ಇಲ್ಲಿ ರೋಡ್ ಇಲ್ಲ, ಏನಿಲ್ಲ, ಈಗ ಓಡಾಡೋಕ್ಕಾಗುತ್ತೆ? ನೈಟ್ ಟೈಮ್ ಬರೋಕ್ಕಾಗಲ್ಲ, ನಮ್ಮ ಕಾಲೇಜ್ ಟೈಮಿಂಗ್ಸ್ ಹೇಳೋಕ್ಕಾಗಲ್ಲ, ನಮಗೆ ಸ್ಪೆಷಲ್ ಕ್ಲಾಸಸ್ ಇರುತ್ತೆ. ಯಾವಾಗಲೂ ಪೇರೆಂಟ್ಸ್ ಮೇಲೆ ಡಿಪೆಂಡ್ ಆಗೋಕ್ಕಾಗಲ್ಲ, ಪೇರೆಂಟ್ಸ್ ವರ್ಕ್ ಮೇಲೆ ಇರುತ್ತೆ. ನಾವು ಹೇಗೆ ಬರೋಣ? ಸೊ ಇದಕ್ಕೊಂದು ಪ್ಲೀಸ್ ಬೇಗ ಏನಾನ ಒಂದು ನಮಗೆ ರೋಡೋ ಏನಾನ ಮಾಡಿಕೊಡಿ. Thank you.
ಮಕ್ಳುಗಳು ವ್ಯಾನ್ಗೆ ತೊಂದರೆ ಆಗೈತೆ. ವಯಸ್ಸಾಗಿರೋರು ಮನೇಲಿ ಅವ್ರೆ, ಅವ್ರ ಆಸ್ಪತ್ರೆಗೆ ಹೋಗ್ಬೇಕು, ಒಂದು ಹಾಳೆ ಹಾಕಬೇಕು. ನಮಗೆ ಅಂಡರ್ ಪಾಸ್ ಮಾಡ್ಕೊಂಡು ಕೊಡೋವರೆಗೂ ಕೆಲಸ ಇದು ಮಾಡಿ ಅಂತ ಹೇಳ್ತಾ ಇದ್ದೀವಿ. ದಯವಿಟ್ಟು ನಮ್ಗೊಂದು ರೋಡ್ ಮಾಡೋವರೆಗೂ ಈ ಕೆಲಸ ಸ್ಟಾಪ್ ಮಾಡಿ.
2023ರಿಂದನೂ ರೈಲ್ವೆ ಇಲಾಖೆಗೆ ಅರ್ಜಿ ಕೊಟ್ಟು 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 ನಾವೇ ಸುಸ್ತಾಗ್ಬಿಟ್ಟಿದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ತಹಸೀಲ್ದಾರ್ಗೆ ಎಲ್ಲ ಅರ್ಜಿ ಸುಮಾರು ಒಂದು 100 ಸತಿ ಅಲ್ದಿರ್ಬೋದು ನಾವು. ನಮ್ಮ ಸ್ಪಂದನೆಗೆ ಅವರು ಉತ್ತರನೇ ಇಲ್ಲ. ಅದೇನು ತಿಳ್ಕೊಂಡಿದಾರೋ ರೈತರು ಅಂದರೆ ಅದೇನು ತಿಳ್ಕೊಂಬಿಟ್ಟಿದಾರೋ ಗೊತ್ತಿಲ್ಲ ಅವರು ಅಧಿಕಾರಿಗಳು. ನಮಗೆ ಒಂದು ರಸ್ತೆ ಮಾಡಿಕೊಡಿ, ಒಂದು ಅಂಡರ್ ಪಾಸ್ ಮಾಡಿಕೊಡಿ ಅಂತ ಒಂದು 100 ಸತಿ ಹೋಗಿರ್ಬೋದು DC ಹತ್ರ. ಏನು ಸ್ಪಂದನೆನೇ ಮಾಡ್ತಾಯಿಲ್ಲ ಅವರು. ತಹಸೀಲ್ದಾರ್ ತಗ ಹೋದರೆ VA ಹೇಳ್ತಾರೆ, VA ಬರ್ತಾರೆ, ಒಂದೇನೋ ರೈಟಿಂಗ್ ಬರ್ಕೊಂತಾರೆ, ನಾಲ್ಕು ತವ ಸೈನ್ ಹಾಕ್ಸ್ಕೊಂತಾರೆ, ಹೋಗ್ತಾರೆ ಅಷ್ಟೇ. ನಮ್ಮ ಜಗಣ್ಣವರು ಬಂದಿದ್ದಾರೆ ಇವಾಗ ಸಾಯಂಕಾಲ 5:30ಗೆ ಸುಧಾಕರ್ ಬರ್ತಾ ಇದ್ದಾರೆ. ಸುಧಾಕರ್ ಬಂದು ಅದೇನು ನಮಗೆ ಪರಿಹಾರ ಮಾಡಿಕೊಡ್ತಾರೋ ಮಾಡಿಕೊಡ್ಲಿ ಅಂತ ವಿನಂತಿ.
ನಾವಿಲ್ಲಿ ಕಾಲ ಕಳೆದಿದ್ದೀವಿ 4 ತಲೆಮಾರಿಂದ ಇವತ್ತು ಕಾಲ ಕಳೀತಾ ಇದ್ದೀವಿ. ಹೆಚ್ಚು ಕಮ್ಮಿ ಇಲ್ಲಿ 3 ಪಾಳ್ಯದಿಂದ ಒಂದು 30-40 ಜನ ಸ್ಕೂಲ್ ಮಕ್ಕಳು ಹೋಗ್ತಾರೆ. ಮಕ್ಕಳು ತುಂಬ ತೊಂದರೆ. ಇವೆಲ್ಲಕ್ಕಿಂತ ಹೆಚ್ಚಾಗಿ ಯಾರನ್ನ ವಯಸ್ಸಾದವ್ರಿಗೆ ಒಂದು ಕಷ್ಟ ಅಂದರೆ ಏನಂದೂ ಮಾಡೋಕ್ಕಾಗಲ್ಲ ನಾವು. ಅಲ್ಲೇ ಪ್ರಾಣ ತೆಕ್ಕೊಂಬ ಕಷ್ಟ ನಾವು. ಆ ಥರ ಆಗ್ಬಿಟ್ಟಿದೆ ಇಲ್ಲಿ ಪರಿಸ್ಥಿತಿ. ದಯವಿಟ್ಟು ಇದನ್ನೇನಾದ್ರು ಒಂದು ಇದು ಮಾಡಿ ಒಂದು ಮನವಿ ಮಾಡಿಕೊಡಿ.
ನಾವು ವಯಸ್ಸಾದವ್ರು ತಾರಾಡಕ್ ಆತ ಇಲ್ಲಣ್ಣ. ಇವಾಗ ಅವ್ರು ನೀವು ಬಂದು ಏನು ಅನ್ನೋದು ಮಾಡೋವರ್ಗು ನಾವು ಕೆಲಸ ನಿಲ್ಲಿಸ್ತೀವಣ್ಣ ಇಲ್ಲಿ. ಅಲ್ಲ ಆಯ್ತು, ಇವಾಗ ಕೆಲಸ ನಿಲ್ಲಿಸ್ತೀವಿ ನಾವು. ನೀವು ಬಂದು ಏನು ಅನ್ನೋ ತೀರ್ಮಾನ ಕೊಡೋವರ್ಗು ನಾವು ಓಡಾಡಕ್ ಆಗಲ್ಲ, ಏನೂ ಇಲ್ಲ. ತ್ಯಾವ್ಕೊಂಡು ಓಡಾಡಕತ್ತಾರ ರೈಲ್ ರಸ್ತೆ ಮೇಲೆ. ಜಾಗ ಇಲ್ಲ, ಏನೂ ಇಲ್ಲ. ತಟ್ಟಾಡ್ ಬಿದ್ರೆ ರೈಲಿ ಸಿಗ್ತೀವಿ. ಇಲ್ಲ ನಿಮಗೆ ಬೇಕಿಲ್ಲದ್ಮೇಲೆ ಏನ ಒಂದ್ ಕೊಟ್ಬಿಡ್ರಿ, ನಾವೆಲ್ಲ ಒಗ್ಗಟ್ಟಾಗಿ ಹೋಗಿ ಬಿಡ್ತೀವಿ, ನೀವು ರೈಲ್ ರಸ್ತೆ ಮಾಡ್ಕೊಂಡು ಹೋಗ್ರಿ. ಮೊನ್ನೆ ನಾಲ್ವರು ಸಿಕ್ಕಿಬಿಟ್ರು ಟ್ರೈನ್ಗೆ. ಅದಕ್ಕೆ ಯಾರು ಜವಾಬ್ದಾರರು? ಕಳ್ಕೊಂಡವ್ರೆ ಜವಾಬ್ದಾರರು. ನೀವೇನು ಅನ್ನೋದು ಅಂದ್ರಷ್ಟು ಕಿವ್ಗೆ ಹಾಕೊಂಡು ಇದ್ರನ್ನಂದ್ರಷ್ಟು ನಮಗೆ ರೋಡ್ ಮಾಡ್ಕೊಡ್ರಿ. ಅವ್ರು ಬರ್ತಾರೆ, ಇವ್ರು ಬರ್ತಾರೆ, ಬೆಳಕಾದ್ಕೊಂದ್ ಮೇಲೆ ಎರಡು ಕರೆ ಗಿಟಿ ಕುಸ್ಕೊಂತಾರೆ, ಹೋಗ್ತಾ ಇರ್ತಾರೆ. ನಾವೇನಣ್ಣ ಮಾಡ್ಬೇಕು ವಯಸ್ಸಾದವರು?
ನಾವು ಇಲ್ಲಿಗೆ ಸುಮಾರು ನಮ್ಮ ತಂದೆ ನಮ್ಮ ತಾತಿರು ಅಂದರೆ 200 ವರ್ಷದಿಂದ ಇಲ್ಲಿ ನಾವು ವಾಸ ಮಾಡ್ತಾ ಇರೋದು. ಇದೇ ರೋಡ್ ಅವತ್ತಿಂದಲೂ ಇರೋದು. ನಮ್ಗೆ ಅಲ್ಲಿ ಸುಮಾರು 80 ಅಡಿ ರೋಡ್ ಇತ್ತು. ಅದನ್ನು ರೈಲ್ವೇರು ಅದನ್ನು ಮುಚ್ಚಿಬಿಟ್ಟು ಇದನ್ನ ಹಾಕ್ಬಿಟ್ಟು ಕ್ಲೋಸ್ ಮಾಡಿಬಿಟ್ಟವ್ರೆ. ಒಂದು ದನ ಕರ ಆಚೆಗೆ ಹೋಗೋಕ್ಕಾಗ್ತಿಲ್ಲ, ಸುಮಾರು ಜನ ಸತ್ತೋಗ್ಬಿಟ್ಟವ್ರೆ. ನಮ್ಮ ಚಿಕ್ಕಪ್ಪವರು ಅಲ್ಲೇ ಆಕ್ಸಿಡೆಂಟ್ ಅಲ್ಲೇ ಸತ್ತೋಗ್ಬಿಟ್ರು, ಟ್ರೈನಿಗೆ ಹಸು ಹೊಡ್ಕೊಂಬರಕ್ಕೆ ಹೋಗಿ. ಈ ಥರ ಇದನ್ನ ಎಲ್ಲ ನಿಂತ್ಕೊಂಡು ರೋಡ್ ನಮಗೆ ಇವರೇ ಮಾಡಿಕೊಟ್ರು. ಎಲ್ಲ ಮಾಡಿಕೊಟ್ಮೇಲೆ ಅದನ್ನು ಇವಾಗ ಮುಚ್ಚಿಬಿಟ್ಟು ಇದು ಮಾಡಿಬಿಟ್ರೆ ನಾವೆಲ್ಲೋಗಿ ಸಾಯ್ಬೇಕು.
ಸುಮಾರು ಒಂದು 50 ಜನ 60 ಜನ ಮಕ್ಕಳು ಸ್ಕೂಲ್ಗೆ ಹೋಗ್ತಾವೆ. ಸಣ್ಣ ಸಣ್ಣ ಮಕ್ಕಳು, LKG, UKG, first standard, second standard ಎಲ್ಲ ಮಕ್ಕಳು, ಸಣ್ಣ ಮಕ್ಕಳು, ಹೆಣ್ಮಕ್ಳು, ಗಂಡು ಮಕ್ಕಳೆಲ್ಲ ಮಕ್ಕಳು ಸ್ಕೂಲ್ಗೆ ಹೋಗ್ತವೆ. ದನ ಕರ ಹೊಡ್ಕೊಂಡು ಆಚೆಗೆ ಹೋಗ್ಬೇಕು. ರೈತರುಗಳು ಜೀವನ ಮಾಡೋಕ್ಕೆ ಆಗ್ತಾ ಇಲ್ಲ ಸ್ವಾಮಿ. ದಯಮಾಡಿ ನಮಗೆ ಇದು ನಮಗೊಂದು ರೋಡಿನ ವ್ಯವಸ್ಥೆ ಮಾಡಿಕೊಟ್ಟು ನಿಮಗೆ ಪುಣ್ಯ ಕಟ್ಟಿಕೊಟ್ಬಿಡಿ ಸ್ವಾಮಿ ನಮಗೆ. ಇಲ್ಲಾಂದರೆ ದಯಮಾಡಿ ನಮಗೊಂದು ವಿಷ ಕೊಟ್ಬಿಡಿ, ಎಲ್ಲ ಕಂಪ್ಲೀಟ್ ಇಡೀ ಪೂರ್ತಿ ಮೂರು ಊರು ಏನದು ಎಲ್ಲ ಎಲ್ಲ ಮಲಿಕೊಂಬಿಡ್ತೀವಿ ಆತ. ವಿಷ ಕೊಟ್ಬಿಡಿ ನಮಗೆ, ದಯಮಾಡಿ ಅಷ್ಟು ಮಾಡಿ ಸ್ವಾಮಿ ನೀವು.